ನಮಸ್ಕಾರ ಕರ್ನಾಟಕ. ಏನು ಗುರು ಇದು, ಈ ಸಂಗೀತನ ಬುದ್ಧಿ ಯಾವಾಗಲೂ ಆ ಕಾರ್ತಿಕ್ನ ಟಾರ್ಗೆಟ್ ಮಾಡ್ತಿದ್ದಾಳೆ. ಅದೊಂಥರ ಇರಿಟೇಟ್ ಅನ್ನಿಸ್ಬಿಟ್ಟಿದೆ ನನಗೆ. ಮತ್ತು ಈ ವಿನಯ್ ಗೌಡ ಮತ್ತು ಸಂಗೀತ ಮಾತಾಡಿಕೊಂಡು ಒಂದು ಟಾಸ್ಕ್ ಬರುತ್ತೆ, ಆ ಟಾಸ್ಕಿಂದ ಅವನನ್ನು ಹೊರಗಡೆ ಇಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವನ ಪ್ರೋಮೋದಲ್ಲಿ. ಇದು ತಿರ್ಕೆ ಬುದ್ಧಿ, ಇದು ಅಸಹ್ಯ ಬುದ್ಧಿ. ಏನಕ್ಕಂದರೆ ಒಬ್ಬರಿಗೆ ಆಡೋದಕ್ಕೆ ಬಿಡಬೇಕು, ಈ ಥರ ಅವನನ್ನೇ ಟಾರ್ಗೆಟ್ ಮಾಡಿ ಆ ಟಾಸ್ಕಿಂದ ಹೊರಗಡೆ ಇಡೋದು ಇವೆಲ್ಲ ಮಾಡಿದ್ರೆ ಅದು ಅಸಹ್ಯ ಅನಿಸುತ್ತೆ. ಇವಳಿಗಂತೂ ಅದು ಏನು ಅನ್ಸೋದೇ ಇಲ್ವೇನೋ, ಹೆವಿ ಟಾರ್ಗೆಟ್ ಮಾಡ್ತಿದ್ದಾಳೆ. ಮತ್ತು ಅವನು ಅವನ ವಿಚಾರ ವೈಯಕ್ತಿಕ ವಿಚಾರವಾಗಿ ಮಾತಾಡೋಕ್ಕೆ ಹೋಗ್ತಾಳೆ. ಆ ವೈಯಕ್ತಿಕ ವಿಚಾರವಾಗಿ ಮಾತಾಡೋಕ್ಕೆ ಹೋದಾಗ ಹೆವಿ ಟ್ರಿಗರ್ ಆಗ್ತಾನೆ ಕಾರ್ತಿಕ್. ಆದ್ದರಿಂದ ಸರಿಯಾಗಿ ಉಗಿತಾನೆ, ನಿನಗೇನಿದೆ ಯೋಗ್ಯತೆ ನನ್ನ ಬಗ್ಗೆ ಮಾತಾಡೋದಕ್ಕೆ, ಇವೆಲ್ಲ ಸರಿ ಇರಲ್ಲ ಅಂತಲೂ ಹೇಳ್ತಾನೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಸ್ನೇಹಿತರೆ. ಯಾರೇ ಆಗಲಿ ಅವ್ರ ವೈಯಕ್ತಿಕ ವಿಚಾರವಾಗಿ ಮಾತಾಡಿದ್ರೆ ಅದು ಸರಿ ಅನಿಸಲ್ಲ. ಮತ್ತು ಅವನನ್ನೇ ಟಾರ್ಗೆಟ್ ಮಾಡ್ತಿದ್ರೆ ಬೇಜಾರಾಗುತ್ತೆ ಎಂಥವ್ರಿಗೂ. ಏನಕ್ಕೆ ಈ ಥರ ಮಾಡಬೇಕು ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಈ ಸಂಗೀತ ಬುದ್ಧಿ ನಿಜವಾಗ್ಲೂ ನನಗಂತೂ ಇಷ್ಟ ಆಗ್ತಾ ಇಲ್ಲ. ಟಾರ್ಗೆಟ್ ಮಾಡಬೇಕು, ಈ ಥರ ಎಲ್ಲ ಓವರಾಗಿ ಅವನು ಆಡೋದು ಇಷ್ಟ ಇಲ್ಲ ಅದರಿಂದ ತೆಗಿತಾ ಇದ್ದೀನಿ ಹಾಗೆ ಹೀಗೆ ಅನ್ನೋದೆಲ್ಲ ಇದೆಯಲ್ಲ, ಅದು ಎಂಥವ್ರಿಗೂ ಕೋಪ ತರಿಸುತ್ತೆ. ಸ್ನೇಹಿತರೆ, ಈ ಒಂದು ಪ್ರೋಮೋ ನೀವೇನಾದರೂ ನೋಡಿದ್ರೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.